Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. Satish ಜಾರಕಿಹೊಳಿಯವರ ಕಾರ್ಯಕ್ಷಮತೆ ಮೆಚ್ಚಿ ರಾಯಬಾಗ್ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ಅನೇಕ ಕಾರ್ಯಕರ್ತರು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಅಭಿವೃದ್ಧಿ ಕಾರ್ಯಗಳು ಹಾಗೂ ಸಚಿವ ಸತೀಶ್ ಜಾರಕಿಹೊಳಿಯವರ ಕಾರ್ಯವೈಖರಿ ಕಂಡು ಇತ್ತೀಚೆಗೆ ರಾಯಬಾಗ್ ಪಟ್ಟಣದಲ್ಲಿ ಹಲವಾರು ಜನ ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದರು. ನಂತರ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಪಕ್ಷದ ಶಾಲು ಹೊದಿಸಿ ಹೂವಿನ ಹಾರ ಹಾಕುವ ಮೂಲಕ ಅವರನ್ನು ಪಕ್ಷಕ್ಕೆ ಅಧಿಕೃತವಾಗಿ ಬರಮಾಡಿಕೊಂಡರು. ನಂತರ ಯುವ ಮುಖಂಡ ಸದಾಶಿವ ದೇಸಿಂಗೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಅಭಿವೃದ್ಧಿ ಕಾರ್ಯಗಳು ಜನರ ಮನೆಮಾತಾಗಿವೆ. ಜನರು ಅಭಿವೃದ್ಧಿ ಎಂದರೆ ಕಾಂಗ್ರೆಸ್, ಕಾಂಗ್ರೆಸ್ ಎಂದರೆ ಅಭಿವೃದ್ಧಿ ಎನ್ನುತ್ತಿದ್ದು, ಇಂದು ಈ ಕಾರ್ಯಕರ್ತರು ಪಕ್ಷದ ಸಿದ್ಧಾಂತಗಳನ್ನು ಮೆಚ್ಚಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಹಾಗಾಗಿ ಪಕ್ಷ ಸಂಘಟನೆಗೆ ಎಲ್ಲರೂ ಒತ್ತು ನೀಡಿ ಚಿಕ್ಕೋಡಿ ಲೋಕಸಭಾ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯವರನ್ನು ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಲು ಪಣ ತೊಡಬೇಕು ಎಂದು ಕರೆ ನೀಡಿದರು.
ಕಾಂಗ್ರೆಸ್ ಪಕ್ಷಕ್ಕೆ ಹೃತ್ಪೂರ್ವಕವಾಗಿ ಅವರನ್ನು ಸ್ವಾಗತಿಸಿಕೊಂಡು ಇವತ್ತಿನಿಂದ ಅವರು ತಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಪ್ರಚಾರ ಪ್ರಚಾರವನ್ನು ಅವರವರ ಗ್ರಾಮದಲ್ಲಿ ಸಲ್ಲಿಸಬೇಕು ಮತ್ತು ಅತಿ ಹೆಚ್ಚಿನ ಮತಗಳಿಂದ ನಮ್ಮ ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ಅವರು ಮತಗಳನ್ನು ನೀಡುವ ಮೂಲಕ ತಮ್ಮ ಶಕ್ತಿಯನ್ನು ತೋರಿಸಬೇಕು ಅಂತ ಹೇಳಿ ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಅದೇ ಥರ
ನಂತರ ಮುಖಂಡರಾದ ಶಿವು ಪಾಟೀಲ್ ಮಾತನಾಡಿ, ಈಗ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿರುವ ಕಾರ್ಯಕರ್ತರು ಕಳೆದ ಚುನಾವಣೆಯಲ್ಲಿ ಕಾರಣಾಂತರಗಳಿಂದ ಕಾಂಗ್ರೆಸ್ ಪಕ್ಷ ತೊರೆದಿದ್ದರು. ಈಗ ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ಕಾರ್ಯಗಳನ್ನು ಕಂಡು ಬೂದಿಹಾಳ್, ಮೂಡಲಗಿ, ಕಬ್ಬೂರ್ ಸೇರಿದಂತೆ ಇಪ್ಪತ್ತೈದಕ್ಕಿಂತಲೂ ಹೆಚ್ಚು ಜನ ಮುಖಂಡರುಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದು ಸಂತಸ ತಂದಿದೆ. ಹೀಗೆ ಹಲವು ಅಭಿವೃದ್ಧಿ ಕಾರ್ಯಗಳು ಇನ್ನೂ ಹೆಚ್ಚು ನಡೆಯಲಿವೆ. ಇದರಿಂದ ಪ್ರಿಯಾಂಕಾ ಜಾರಕಿಹೊಳಿಯವರನ್ನು ಗೆಲ್ಲಿಸಿ ಸತೀಶ್ ಜಾರಕಿಹೊಳಿಯವರ ಕೈ ಬಲಪಡಿಸಬೇಕೆಂದು ಕರೆ ನೀಡಿದರು.
ಮೊದಲು ಅವರೆಲ್ಲ ಕಾಂಗ್ರೆಸ್ ಪಕ್ಷದವರೇ. ಕೆಲವೊಂದು ತಾಂತ್ರಿಕವಾಗಿ ಕಳೆದ ವಿಧಾನಸಭೆಯಲ್ಲಿ ರಿಕ್ಷಾ, ಆಟೋ ರಿಕ್ಷಾದ ಪರವಾಗಿ ಪ್ರಚಾರಕ್ಕೆ ಹೋಗಿದ್ದರು. ಸೊ ಅವರೆಲ್ಲ ಮತ್ತೆ ಮರಳಿ ನಮ್ಮ ಮಾತೃ ಪಕ್ಷಕ್ಕೆ ಮರಳಿ ಬಂದಿದ್ದಾರೆ. ಅವರಿಗೆ ನಮ್ಮ ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಹಾಗೂ ಅಭ್ಯರ್ಥಿಯಾದ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪರವಾಗಿ ಅವರಿಗೆಲ್ಲ ಹೃದಯಪೂರ್ವಕವಾಗಿ ಸ್ವಾಗತ ಮಾಡುತ್ತಾ, ಇವತ್ತಿನಿಂದ ಅವರೆಲ್ಲ ತಮ್ಮ ತಮ್ಮ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರ ಮಾಡಬೇಕಂತ ನಾನು ಸಾಹೇಬರ ಪರವಾಗಿ ವಿನಂತಿಸಿಕೊಂಡು ಅವರಿಗೆಲ್ಲ ಸ್ವಾಗತ ಮಾಡಿ.
ಈ ವೇಳೆ ಮುತ್ತಪ್ಪ ವಡೇರ್, ಭರಮಣ್ಣ ಚೌಗ್ಲಾ, ಹಾಲ್ಸಿದ್ ಜರಳಿ, ಪ್ರವೀಣ್ ಚಿಂಚ್ಲಿ, ಹಾಲಪ್ಪ ಖಾಂಡೇಕರ್, ಹಾಲ್ಸಿದ್ ವಸಂತ್ ಖಾಂಡೇಕರ್, ಸುರೇಶ್ ಕೋತ್, ಸುರೇಶ್ ಗೋಟೂರ್ ಸೇರಿದಂತೆ ವಿವಿಧ ಗ್ರಾಮಗಳ ಇಪ್ಪತ್ತೈದು ಮುಖಂಡರುಗಳು ಪಕ್ಷಕ್ಕೆ ಸೇರ್ಪಡೆಯಾದರು. ಈ ಸಂದರ್ಭದಲ್ಲಿ ರಾಯಬಾಗ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿದ್ದಾರೂಢ್ ಬಂಡ್ಗರ್, ದಿಲೀಪ್ ಜಮಾದಾರ್, ಮಹದೇವ್ ನಾಯಿಕ್, ಅಪ್ಪಾಸಾಹೇಬ್ ಕುಲ್ಗುಡೆ, ಸತ್ತಾರ್ ಮುಲ್ಲಾ, ತಮ್ಮಣ್ಣಿ ನಿಂಗ್ನೂರೆ, ಅರ್ಜುನ್ ಬಂಡ್ಗರ್, ಅಪ್ಪಾಸಾಹೇಬ್ ನಿಡೋನಿ, ಮಹಂತೇಶ್ ಒಡೆಯರ್, ತಮ್ಮಾನಿ ಯಮಾಜಿ, ನಾಗೇಶ್ ಕೋಟೂರ್, ಕೃಷ್ಣ ಜೋಶಿ, ಭೀಮು ಕಾಂಬ್ಳೆ, ಶ್ರವಣ್ ಕುಮಾರ್ ಕಾಂಬ್ಳೆ, ಮಹದೇವ್ ನಾಯಿಕ್, ಗಂಗಾಧರ್ ಕಾಂಬ್ಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಒಂದೊಂದು ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ವಾಪಸ್ ಆಗ್ತಾರೆ. ಅವ್ರು ಯಾರಪ್ಪ ಅಂದ್ರೆ ಭರಮಣ್ಣ ಚೌಲ, ಹಾಲಪ್ಪ ಕಾಂಡ್ರಗಲಿ, ಪ್ರವೀಣ್ ಚಿಂಚಲಿ ಉಪ್ಪಾರ್, ಅನ್ಸುತ್ ಗೆಲ್ಲೆ, ವಸಂತ್ ಖಾಟೇಕರ್.
Punch ನ್ಯೂಸ್ಗಾಗಿ ರಾಯಬಾಗ್ದಿಂದ ಸಂತೋಷ್ ಗಿರಿ.